ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಆಯೋಜಿಸಿರುವ ಕಲಾವಿದೆ ಬನಾನಿ ಕುಂದು ಅವರ ಕಲಾಕೃತಿಗಳ ಪ್ರದರ್ಶನ ಚಿತ್ರಕಲಾವಿದರ ಗಮನ ಸೆಳೆಯುತ್ತಿದೆ. ಒಂದೊಂದು ಕಲಾಕೃತಿಗಳು ಮನಮಿಡಿಯುವಂತಿವೆ. ಗ್ರಾಮೀಣ ಮಹಿಳೆಯರು, ಬಡ ಕಾರ್ಮಿಕರು ಸೇರಿದಂತೆ ಸಮಾಜದ ವಿವಿಧ ವರ್ಗಗಳ ಶ್ರಮವನ್ನು ಕಲಾಕೃತಿಗಳು ಪ್ರತಿಬಿಂಬಿಸುತ್ತವೆ. ನಿವೃತ್ತ ಐಪಿಎಸ್ ಅಧಿಕಾರಿ ಜಿಜಾ ಹರಿಸಿಂಗ್, ಸೆನ್ಸಾರ್ ಮಂಡಳಿ ಪ್ರಾದೇಶಿಕ ಅಧಿಕಾರಿ ಯಶವಂತ ಶಹನಾಯಿ ಮತ್ತಿತರರು ಕಲಾಕೃತಿಗಳನ್ನು ವೀಕ್ಷಿಸಿದರು.
Okay.
ಸ್ವಲ್ಪ ಈ ಕಡೆ ಬಮ್ಮ ಬ್ರದರ್.
If you have presented the program said, the feeling, the struggles, the emotion.
ಜಿಜಾ ಹರಿಸಿಂಗ್, ಪ್ರತಿಯೊಂದು ಕಲಾಕೃತಿಯು ಭಾವನಾತ್ಮಕವಾಗಿ ಮನಸ್ಸಿಗೆ ಮುಟ್ಟುವಂತಿದೆ. ಮುಖಭಾವ, ಹಾವಭಾವ ಎಲ್ಲವನ್ನೂ ಸುಂದರ, ಅದ್ಭುತವಾಗಿ ರಚಿಸಲಾಗಿದೆ ಎಂದರು.
And in fact, I was asking if that girl is blind. You can make out, sometimes you see the artist, new artist, and it's nice, pretty, pretty pictures.